ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ನಾನು ಎಷ್ಟೋ ಜನ ನಾನು ಕಾಮೆಂಟ್ ಸೆಕ್ಷನ್ ಬರ್ತಾ ಇರುತ್ತೆ, Bank of Baroda related job ಅಥವಾ ಬ್ಯಾಂಕಿಂಗ್ ಜಾಬ್ಗಳಿಗೆ ಹುಡುಕ್ತಾ ಇದ್ದೀರಾ ಅಂಥವ್ರಿಗೆ ಶುಭ ಸುದ್ದಿ ಇದೆ. ಇವಾಗ ಬ್ಯಾಂಕ್ ಆಫ್ ಬರೋಡಾ ಇಂದ ಕಾಲ್ಫರ್ ಆಗಿದೆ. ಈ ಜಾಬ್ಗಳು ನಿಮಗೆ ಸೂಟ್ ಆಗದಿದ್ರು ಪರವಾಗಿಲ್ಲ. ಕೆನರಾ ಬ್ಯಾಂಕ್ ಇಂದು, ಎಸ್ ಬಿ I bank ಇಂದು ಕೂಡ ಜಾಬ್ಗಳು, ಕರ್ನಾಟಕ ಕರ್ನಾಟಕ ಬ್ಯಾಂಕಿಂದ ಕೂಡ ಜಾಬ್ಗಳ ಅಪ್ಡೇಟ್ಗಳು ನನ್ನ ಅಕೌಂಟಲ್ಲಿ ಇದೆ, ಅದನ್ನು ಕೂಡ ಒಂದ್ಸಲ ಚೆಕ್ ಮಾಡಿ, ನಿಮಗೆ ಮಾಹಿತಿಯಾಗಿ ಸಿಗುತ್ತೆ. ಬ್ಯಾಂಕ್ ಆಫ್ ಬರೋಡಾ ಈ ಜಾಬ್ಗಳು ಬೇಕು ಅಂದ್ರೆ ನಿಮಗೆ ಆಲ್ ಓವರ್ ಇಂಡಿಯಾ ಪೋಸ್ಟಿಂಗ್ ಇರುತ್ತೆ. ಸಾವಿರದ ಇನ್ನೂರ ಅರವತ್ತೇಳು ಜಾಬ್ಗಳಿಗೆ ಕಾಲ್ಫರ್ ಆಗಿದೆ. ನಲವತ್ತೆಂಟರಿಂದ ಐವತ್ತು ಸಾವಿರದಷ್ಟು ಸಂಬಳವನ್ನ ಕೊಡ್ತಾ ಇದ್ದಾರೆ. ಮ್ಯಾನೇಜರ್ ಮತ್ತು ಅಧಿಕಾರಿ ಹುದ್ದೆಗಳು, ತಾಂತ್ರಿಕ ಸಹಾಯಕ, ಸಹಾಯಕ ವ್ಯವಸ್ಥಾಪಕ, ಸಹಾಯಕ ವ್ಯವಸ್ಥಾಪಕ ಹುದ್ದೆಗಳಿಗೆ ಕಾಲ್ಫರ್ನ ಮಾಡಿದ್ದಾರೆ. ಹದಿನೆಂಟರಿಂದ ನಲವತ್ತೈದು ವರ್ಷ ವಯೋಮಿತಿ ಇರೋರು ಯಾರು ಬೇಕಾದ್ರೂ ಈ ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು. ಎಸ್ ಬಿ ಐಲಿ ಕೂಡ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇಂದ ಕೂಡ ತುಂಬಾ ದೊಡ್ಡ ಮಟ್ಟಿಗೆ ನೋಟಿಫಿಕೇಶನ್ಗಳು ಬಿಡುಗಡೆ ಆಗಿದ್ದಾವೆ. ಎರಡರಿಂದ ಮೂರು ವಿಡಿಯೋಗಳು ಕೂಡ ಹಾಕಿದ್ದೀನಿ State Bank of India related, ಅದನ್ನು ಕೂಡ ಒಂದ್ಸಲ ಚೆಕ್ ಮಾಡಿ, ನಿಮಗೆ ತುಂಬಾ ಒಳ್ಳೆ ಮಾಹಿತಿಯಾಗಿರುತ್ತೆ. ಜಾಸ್ತಿ ಪೋಸ್ಟಿಂಗ್ ಇರೋದ್ರಿಂದ ನಿಮಗೆ ಕೆಲಸ ಸಿಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಯಾವ ರೀತಿ ಸೆಲೆಕ್ಷನ್ ಮಾಡ್ತಾರೆ ಅಂತ ಅಂದ್ರೆ, ಈ ಬ್ಯಾಂಕ್ ಆಫ್ ಬರೋಡಾ ಜಾಬ್ಗಳಲ್ಲಿ ಗುಂಪು ಚರ್ಚೆ, ಆನ್ಲೈನ್ ಎಕ್ಸಾಮ್, ಸೈಕೋಮೆಟ್ರಿಕ್ ಎಕ್ಸಾಮ್ ಮತ್ತು ನೇರ ಸಂದರ್ಶನ ಮುಖಾಂತರ ನಿಮಗೆ ಜಾಬ್ಗಳಿಗೆ ಅವರು ಸೆಲೆಕ್ಷನ್ ಮಾಡ್ಕೋತಾರೆ. ಯಾರ್ಯಾರು ಅಪ್ಲೈ ಮಾಡ್ಬೋದು ಅಂತ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಅರ್ಜಿ ಶುಲ್ಕಗಳಿಗೆ ಬಂದ್ಬಿಡ್ತೀನಿ. ಅರ್ಜಿ ಶುಲ್ಕ ಬಂದ್ಬಿಟ್ಟು ಆರ್ನೂರ ಆರ್ನೂರು ರೂಪಾಯಿ ಇರುತ್ತೆ ಅರ್ಜಿ ಶುಲ್ಕ. O B C two A, two B, three A, three B ಕ್ಯಾಟಗರಿಗೆ ಆರ್ನೂರು ರೂಪಾಯಿ. ಸಮ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಅಭ್ಯರ್ಥಿಗಳಿಗೆ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ನೂರು ರೂಪಾಯಿಯಷ್ಟು ಅರ್ಜಿ ಶುಲ್ಕವನ್ನ ಇಟ್ಟಿದ್ದಾರೆ. ಇಂಪಾರ್ಟೆಂಟ್ ಡೇಟ್ಸ್ ನೋಡ್ತಾ ಬಂದ್ರೆ ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಿಂದನೇ ಇದು ಅರ್ಜಿ ಶುಲ್ಕ ಅರ್ಜಿ ಶುಲ್ ಅರ್ಜಿನ ಹಾಕ್ಸ್ಕೊಳ್ಳೋಕೆ ಶುರು ಮಾಡಿದರೆ ಇನ್ನ ಕಲ ಕಾಲಾವಕಾಶ ಇನ್ನ ಹತ್ತರಿಂದ ಹದಿನೈದು ದಿವಸ ಇದೆ. ಹದಿನೇಳು ಒಂದು ಎರಡ್ ಸಾವಿರದ ಇಪ್ಪತ್ತೈದವರೆಗೂ ನಿಮಗೆ ಕಾಲಾವಕಾಶ ಇರುತ್ತೆ. ಯಾರು ಬ್ಯಾಂಕಿಂಗ್ ಜಾಬ್ಗಳಿಗೆ ಹುಡುಕ್ತಾ ಇದ್ದಾರೆ, ನಿಮ್ಮ ಸ್ನೇಹಿತರಿರ್ಬೋದು, ನಿಮ್ಮ ಗುರುತಸ್ಥರಿರ್ಬೋದು, ನಿಮಗೆ ಗುರುತಿರೋರು ಯಾರಾದ್ರೂ ಇದ್ರೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಅವ್ರಿಗೊಂದು ಮಾಹಿತಿಯಾಗಿ ಸಿಗಲಿ. ಯಾರ್ಯಾರು ವಿದ್ಯೆ ವಿದ್ಯಾರ್ಹತೆ ಏನನ್ನು ಕೇಳ್ತಾ ಇದ್ದಾರೆ ಮ್ಯಾನೇಜರ್ ಮತ್ತು ಅಧಿಕಾರಿ ಹುದ್ದೆಗಳಿಗೆ ಹಾಗೂ ತಾಂತ್ರಿಕ ಸಹಾಯಕ, ಸಹಾಯಕ ವ್ಯವಸ್ಥಾಪಕ ಹುದ್ದೆಗಳಿಗೆ ನೀವೇನಾದ್ರು ಕೇಳಿದ್ರೆ B E, B Tech, M B A, M C A, M S C, ಸ್ನಾತಕೋತ್ತರ ಪದವಿ, ಸಿ ಎ ಅಥವಾ ಪಿ ಎಚ್ ಡಿ ಓದಿರೋ, ಇದ್ರೊಳಗೆ ಏನೇ ಓದಿದ್ರು ಸಹಿತ ನೀವು ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು. ಸೊ ಡಿಗ್ರಿ ಓದೋರ್ಕಿಂತ ಇಲ್ಲಿ ಡಬಲ್ ಡಿಗ್ರಿ ಗ್ರಾಜುಯೇಟ್ಸ್ನ ಹೆಚ್ಚಿಗೆ ಪ್ರಿಫರೆನ್ಸ್ ಕೊಡ್ತಿದ್ದಾರೆ. ಹಾಗೂ ಇಂಜಿನಿಯರಿಂಗ್ ಓದಿರೋರಿಗೆ, ಅದರಲ್ಲೂ C A, P H D ಇದ್ರೆ ಇನ್ನೂ ಹೆಚ್ಚಿನ ಪ್ರಿಫರೆನ್ಸ್ ಕೂಡ ಸಿಗುತ್ತೆ. ಮ್ಯಾನೇಜರ್ ಮತ್ತು ಅಧಿಕಾರಿ ಹುದ್ದೆಗಳಿಗೆ, ತಾಂತ್ರಿಕ ಸಹಾಯಕ, ಸಹಾಯಕ ವ್ಯವಸ್ಥಾಪಕ ಹುದ್ದೆಗಳಿಗೆ ಬಿ ಇ, ಬಿ ಟೆಕ್ ಹುದ್ದೆಗಳು ಬೇಕಾಗುತ್ತೆ, ವಿದ್ಯಾರ್ಹತೆ ಬೇಕಾಗುತ್ತೆ. ಆರ್ನೂರು ರೂಪಾಯಿ ಅರ್ಜಿ ಶುಲ್ಕ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗುತ್ತೆ. ನಿಮಗೆ ಕಾನ್ಫಿಡೆನ್ಸ್ ಇದ್ದು ನಿಮ್ಮ ಜಾಬು ಇದಕ್ಕೆ ನಿಮಗೆ ಸೂಟ್ ಆಗುತ್ತೆ ಅಂತಿದ್ರೆ ಮಾತ್ರ ಅರ್ಜಿಯನ್ನು ಹಾಕಿ, ಇಲ್ಲಾಂದ್ರೆ ಅರ್ಜಿ ಶುಲ್ಕ ವಾಪಸ್ ಬರಲ್ಲ. ನಾನು ಅವಾಗಲೇ ಹೇಳ್ದಂಗೆ ಕರ್ನಾಟಕ bank, S B I, Canara bank ಹುದ್ದೆಗಳ ಬಗ್ಗೆ, ಸ್ಕೀಮ್ಗಳ ಬಗ್ಗೆ ಕೂಡ ನಾನು ಮಾಹಿತಿ ಕೊಟ್ಟಿದ್ದೀನಿ. ಅದನ್ನು ಕೂಡ ಜಾಬ್ಗಳ ಬಗ್ಗೆ ಒಂದ್ಸಲ ಹೋಗಿ ಚೆಕ್ ಮಾಡಿ.
ಇನ್ನೊಂದೇನೆಂದ್ರೆ, ಹದಿನೆಂಟರಿಂದ ನಲವತ್ತೈದು ವರ್ಷ ವಯೋಮಿತಿ ಜೊತೆಗೆ ಒ ಬಿ ಸಿ ಅವರಿಗೆ ಮತ್ತು ಎಸ್ ಸಿ ಎಸ್ ಟಿಗೆ ಹೇಗೆ ಸರ್ಕಾರಿ ಸರ್ಕಾರೇತರ ಜಾಬ್ಗಳಲ್ಲಿ ಹೇಗೆ ಮೀಸಲಾತಿ ಇರುತ್ತೋ ಆ ಮೀಸಲಾತಿ ಕೂಡ ಇರುತ್ತೆ. ವ- ವಯ ವಯೋಮಿತಿ ಒಂದು ಸಡಲಿಕೆ ಕೂಡ ಸಡಲಿಕೆ ಕೂಡ ಇರುತ್ತೆ. ಇದು ಎಲ್ಲ ಬ್ಯಾಂಕ್ ಆಫ್ ಬರೋಡಾ ರಿಲೇಟೆಡ್ ಜಾಬ್ ಆಯಿತು. ಇದೇ ರೀತಿ ಬ್ಯಾಂಕಿಂಗ್ ಜಾಬ್ಗಳ ಬಗ್ಗೆ ನಮ್ಮ ಅಪ್ಡೇಟ್ ಬರ್ತಿರುತ್ತೆ Sakkath Santhu ನಮ್ಮ ಅಕೌಂಟಲ್ಲಿ. ಹಾಗೆ ಬ್ಯಾಂಕಿಂಗ್ ಹಲವಾರು ಜಾಬ್ಗಳ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ, ಕೊಡ್ತಾ ಇರ್ತೀನಿ. ಆಗಲೇ ನಾನು ಹಲವಾರು ವಿಡಿಯೋಗಳು ಕೂಡ ಹಾಕಿ, ನೀವು ಒಂದ್ಸಲ ಹೋಗಿ ಚೆಕ್ ಮಾಡಿ. ಹಾಗೆ ನಿಮ್ಮ ಫ್ರ- ಸ್ನೇಹಿತರಿಗೆ ಯಾರು ಬ್ಯಾಂಕ್ ರಿಲೇಟೆಡ್ ಜಾಬ್ಗಳಿಗೆ ಹುಡುಕ್ತಾರೆ ಅಂತವ್ರಿಗೆ ಶೇರ್ ಕೂಡ ಮಾಡಿ ವಿಡಿಯೋನ ಅಂತ ಹೇಳ್ತಾ, Sakkath Santhu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ಜಾಬ್ ಅಪ್ಡೇಟ್ಗಳಿದೆ ನಿಮಗೆ ಫಸ್ಟ್ ಬರುತ್ತೆ.